ಕೊಲೆ ಆರೋಪಿಗೆ ಈ ರೀತಿ ಆದಂಥ ಐಷಾರಾಮಿ ಜೀವನವನ್ನು ಜೈಲಲ್ಲಿ ಕೊಡ್ತಿದ್ದಾರೆ ಅಂದರೆ ಅದೊಂದು ರೆಸಾರ್ಟಾ ಅಥವಾ ಜೈಲ ಅಂತ?
ಅದು ರೆಸಾರ್ಟ್ ಥರನೇ ಆಗಿದೆ ಈಗ, ಜೈಲೆಲ್ಲ. ಅದು ಕಾನೂನು ಪ್ರಕಾರ ಅಲ್ಲಿ ಅಧಿಕಾರಿಗಳು ಏನಿದ್ದಾರೆ ಅದ್ರ ಆ ರೀತಿ ಪಾಲಿಸ್ಬೇಕಲ್ಲಿ. ಅದನ್ನು ಪಾಲಿಸ್ತಾ ಇಲ್ಲ. ಪಾಲಿಸ್ತಾ ಇಲ್ಲ ಅಂದರೆ ಅಲ್ಲಿ ವಾತಾವರಣ ಸರಿ ಇಲ್ಲ ಅಲ್ಲಿ.
ಅಧಿಕಾರಿಗಳು ಸರಿ ಇಲ್ಲ.
ಅದನ್ನು ಅಧಿಕಾರಿಗಳು ಏನು ನಮ್ಮಲ್ಲಿ ಹಂಗೆ ಆಗಿದೆ ವ್ಯವಸ್ಥೆ, ಏನು ಮಾಡ್ತೀರಾ?
ಈಗ coffee mug sir, coffee mug ನೀವೇನೋ ದೊಡ್ಡ ದೊಡ್ಡವ್ರ ಮನೇಲಿ ನೋಡಿರ್ತೀರ, ನಾವೆಲ್ಲ ಸ್ಟೀಲ್ ಲೋಟದಲ್ಲಿ ಕುಡಿತೀವಲ್ಲ, ಅದಾ ಜೈಲಲ್ಲಿ ಸಹ ನೋಡಿರ್ತೀರ.
ಹೌದು ಹೌದು ಹೌದು,
ಅವು ಎಂತಿಂಥ ಲೋಟಗಳಿರ್ತವೆ, ಎಂತಿಂಥ ಚರಿಗೆಗಳಿರ್ತವೆ, ಎಂತಿಂಥ ತಾಟ್ಗಳಿರ್ತವೆ ಅಲ್ಲಿ ಊಟ ಮಾಡೋಕೆ ಅಂತಂದರೆ. ಅಲ್ಲಿ Darshanಗೆ ಮಗ್ಗೇನು, ಅವ್ನ ಕೈಯಲ್ಲಿ ಸಿಗರೇಟ್ ಏನು, ಈ ಬಗ್ಗೆ ಏನು ಹೇಳ್ತೀರಿ ಅಂತ?
ಅಡ್ಜಸ್ಟ್ಮೆಂಟ್.
ಅದೇ ಅದೆಲ್ಲ ಸರಿ ಇಲ್ಲ, ಅರ್ಥ ಆಯ್ತಾ? ನೋಡಿ, ಅವನ್ನೆಲ್ಲ ಕೈಲಿ ಹಾಕ್ಕೊಂಡು ಇವನ ಸ್ಟೇಟಸ್ಗೆ ಇನ್ನು ಮೇಂಟೈನ್ ಸಪೋರ್ಟ್ ಮಾಡ್ತಾ ಇದ್ದಾರಲ್ವ, ಅದು ದೊಡ್ಡ ತಪ್ಪು.
ಈಗ ಒಬ್ಬ ಕೊಲೆ ಆರೋಪಿಯನ್ನ ಇನ್ನೊಬ್ಬ ಕೊಲೆ ಆರೋಪಿ ಜೊತೆ ಇಡೋದಿಲ್ಲ ಜೈಲಲ್ಲಿ.
ಹೌದು, ಖಂಡಿತ.
ಅಂಥದ್ರಲ್ಲಿ 5 ಜನ ಆರಾಮಾಗಿ ಗಾರ್ಡನಲ್ಲಿ ಕೂತ್ಕೊಂಡು ಅಲ್ಲೆಲ್ಲೋ ನೋಡ್ತಾ ನಗ್ತಾ ಇನ್ನೊಬ್ರಿಗೆ ಛೇಡಿಸ್ತಾ ಸಿಗರೇಟ್ ಹೊಡಿತಾ ಆರಾಮಾಗಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ನೋಡಿ, ಅವರು ಯಾರು ವಿಲ್ಸನ್ ಗಾರ್ಡನ್ ನಾಗ, ಯಾರೋ ಕುಳ್ಳ ಸೀನಾ, ಇನ್ನು ಬೇರೆ ರೌಡಿಗಳು ಕೂಡ ಯಾವ ಥರ ಅಲ್ಲಿ ಫ್ರೀಡಮ್ ಆಗಿ ಫ್ರೀಯಾಗಿ ಕುಂತ್ಕೊಂಡು ಜೈಲಲ್ಲಿ ಅಳತೆ ಮಾಡ್ಕೊಂಡು ಯಾವ ಥರ ಮಜಾ ಮಾಡ್ಕೊಂಡು ಹೆಂಗೆ ಇದ್ದಾರೆ, ಅದೆಲ್ಲ ತಪ್ಪಲ್ವ? ಅದೆಲ್ಲ ಅವ್ರನ್ನ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅವ್ರನ್ನ. ಇದು ಕಾನೂನೇ ಸರಿಯಿಲ್ಲ ಬಿಡಿ ಫಸ್ಟ್ ಆಫ್ ಆಲ್ ನಮ್ಮಲ್ಲಿ.
ಎಲ್ಲೋ ಒಂದು ಕಡೆ ಗೃಹ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆಯಾ ಅಂತ ಸರ್?
ಖಂಡಿತ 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 ಇದ್ದಾರೆ, ಅದರಲ್ಲೂ ಕೂಡ ಒಳ್ಳೆಯ ಆಫೀಸರ್ಗಳು ಇದ್ದಾರೆ.
ಹೌದು, ಗೊತ್ತಿದೆ.
ಆದರೂ ಇನ್ನು ಕೆಲವರು ನೀವು ಹೇಳ್ದಂಗೆ ನೋಡಿ, ಇದಕ್ಕೆಲ್ಲ ಅವಕಾಶ ಕೊಟ್ಟು ಒಂದು ನಮ್ಮ ಇದಕ್ಕೆ ಕಾನೂನಿಗೆ ಒಂದು ಒಂದು ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ತಂದಿದೆ.
ಸರಿ, ಈಗ ACP Chandan ಅವರು Darshan ಅವ್ರನ್ನ ಹೆಂಗೋ ಎಡೆಮುರಿ ಕಟ್ಟಿದ್ರು, ಬಟ್ ಈಗ ಜೈಲಲ್ಲಿ ಹೋದಾದ್ಮೇಲೆ ಅವ್ರದ್ದು ವರ್ಚಸ್ಸೇ ಚೇಂಜ್ ಆಯ್ತಲ್ಲ, ಐಷಾರಾಮಿಗಿದ್ದಾರೆ, ಮತ್ತು ಜೈಲಲ್ಲಿ ಇಡೋದಕ್ಕಿಂತ ಹೊರಗಡೆ ಬಿಡೋದೇ ಬೆಸ್ಟ್ ಅಲ್ಲ ಅವ್ರನ್ನ.
ಖಂಡಿತ ಹೌದೌದು, ಅದು 100% ಅದು ಮಾಡೋದೇ ಒಳ್ಳೇದಿನ್ನ. ಇನ್ನು ಕಾನೂನಿಗೆ ಇದೇ ಇಲ್ಲ. ಪಾಪ ಅವನು ಒಳ್ಳೆ ದಕ್ಷ ಅಧಿಕಾರಿ, ಎಲ್ಲ ಥರ ಎವಿಡೆನ್ಸು ಸಾಕ್ಷಿಗಳು ಸಮೇತ ಅವನಿಗೆ ಶಿಕ್ಷೆ ಆಗಬೇಕಂತಂತೇಳಿ ಕಷ್ಟಪಟ್ಟು ಅವನ್ನ ಜೈಲಿಗೆ ಮಾಡಿದ್ದಾರೆ.
ಅದಕ್ಕೆ ಬೆಲೆ ಇಲ್ಲ.
ಇನ್ನು ಅದಕ್ಕೆ ಅದ್ರದ್ದು ಕೆಳಮಟ್ಟ ಅಧಿಕಾರಿಗಳೆಲ್ಲ ಇನ್ನು ನೋಡಿ ಅವನಿಗೆ ಆಪೋಸ್ ಮಾಡಿ ಈ ಥರ ಮಾಡಿದ್ದಾರೆ. ಸರಿ ಇಲ್ಲ, ವ್ಯವಸ್ಥೆನೇ ಸರಿ ಇಲ್ಲ ಬಿಡಿ.
ಈಗ Renukaswamy ಅವ್ರ ತಂದೆ ಏನಂತಿದ್ದಾರೆ, CBIಗೆ ವಹಿಸಿ ಅಂತಿದ್ದಾರೆ, ಕಣ್ಣೀರು ಹಾಕ್ತಾ ಹೇಳ್ತಾ ಇದ್ದಾರೆ. ಆ ಒಂದು ವಿಡಿಯೋ, ಆ ಒಂದು ಫೋಟೋ ನೋಡಿ ಅವ್ರಿಗೆ ಧೈರ್ಯ ಸಾಲ್ತಿಲ್ಲ, ಎಲ್ಲಿ ನನ್ನ ಮಗನಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಬೇಜಾರಾಗ್ತಾ ಇದೆ ಈಗಾಗಲೇ.
ಅಲ್ಲ, ಅವರು
ಅದಕ್ಕೆ CBIಗೆ ಒಪ್ಪಿಸಿ ಅಂತಿದ್ದಾರೆ ಅವರು. ಈ ಬಗ್ಗೆ ಏನಂತೀರಿ, ಒಪ್ಪಿಸ್ಬೇಕಾ?
ಖಂಡಿತ ಖಂಡಿತ CBIಗೆ ಒಪ್ಪಿಸ್ಬೇಕು. ಅವ್ರಿಗೆ ಒಂದು ಇದು ಸಿಗಬೇಕು, ಅವ್ರಿಗೆ ಒಂದು ಶಿಕ್ಷೆ ಆಗಬೇಕು, ಅವ್ರಿಗೆ ಮನ ಶಾಂತಿ ಸಿಗಬೇಕು ಅವ್ರಿಗೆ.
ಈ ಬಗ್ಗೆ ನೀವೇನಂತೀರಿ?
ಅದೇ ನಮ್ಮದು ಖಂಡಿತ ಅವ್ರಿಗೆ ಶಿಕ್ಷೆ ಆಗಂಗೆ ಅಧಿಕಾರಿಗಳೆಲ್ಲ ಕಷ್ಟ ಬಿದ್ದು ಮಾಡೋದು, ಅದು ಫಲ ಸಿಗಲೇಬೇಕು.
ಇವತ್ತು ಜಿ ಪರಮೇಶ್ವರ್ ಅವರು 7 ಜನನ ಅಮಾನತ್ ಮಾಡಿದ್ರು, ಈ ಬಗ್ಗೆ ಏನಂತೀರಿ
ಅದು ಮಾಡಿದ್ದು ಒಳ್ಳೆಯದೇ, ಕಾನೂನಲ್ಲಿ ಮಾಡಿದ್ದು ಒಳ್ಳೆಯದೇ. ಅದನ್ನು ಹಂಗೆ ಕಂಟಿನ್ಯೂ ಮಾಡಬೇಕು, ಕಂಟಿನ್ಯೂ ಮಾಡ್ಬೇಕು ಅದನ್ನು
ಒಬ್ಬ ಹೋಮ್ ಮಿನಿಸ್ಟ್ರಾಗಿ ಯಾವ ರೀತಿ ಮಾಡಬೇಕು ಅವರು? ಅಲ್ಲಲ್ಲ, ಪರಮೇಶ್ವರ್ ಅವರು ಬರೀ ಸಸ್ಪೆಂಡ್ ಮಾಡಿಬಿಟ್ರೆ ಸಾಕಾಗಲ್ಲ, ಅವ್ರನ್ನ ಅಲ್ಲಿಂದ ಡಿಸ್ಮಿಸ್ ಮಾಡಿ ಬೇರೆ ಕಡೆಯಿಂದ ಹೊರಗಡೆ ಹಾಕಬೇಕು.
ಮಾಡಿ.
ತಿರ್ಗಾ ಮತ್ತೆ ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಮಾಮೂಲಿ ವ್ಯವಸ್ಥೆನೇ ಅಲ್ಲೇ ಕಂಟಿನ್ಯೂ ಆಗ್ತದೆ
ಆಮೇಲೆ ರೌಡಿಗಳು ಇರೋರೆಲ್ಲ ಒಂಥವ
ಸರ್? ಜೈಲಲ್ಲಿ ಮೊಬೈಲ್ ಹೆಂಗೆ ಎಂಟ್ರಿ ಕೊಡ್ತಾ ಇದೆ ಅಂತ? ಹಾಂ, ಒಬ್ಬ
ನೋಡಿ. ಅದಕ್ಕೆ
ಗೋಲ್ಮಾಲ್ ಗೋಲ್ಮಾಲ್
ಕೈದಿಗಳಿಗೆ ಅಲಾವಿಲ್ಲ ಮೊಬೈಲು, ಯಾವುದೇ ರೀತಿಯಾದಂಥ ಐಷಾರಾಮಿ ಜೀವನ ಅಲಾವಿಲ್ಲ. ಒಬ್ಬ ಕೈದಿ ಅಂದರೆ ಯಾವ ರೀತಿ ಇರುತ್ತಾನೆ? ಅವ್ನು ಜೀವಿತಾವಧಿ ಶಿಕ್ಷೆ ಕೊಟ್ಟರೆ ಸಾಯೋವರೆಗೂ ಕೊರಗ್ತಾನೆ ಇರಬೇಕು ಅವ್ನು ಜೈಲಲ್ಲಿ.
ತಿರ್ಗಾ ಮತ್ತೆ ಅವರು Darshan ಅವರು
ಮಾಡಿದ್ದು ಪಶ್ಚಾತ್ತಾಪನೂ ಇಲ್ಲ, ಏನೂ ಇಲ್ಲ, ಎಲ್ಲ ಮರೆತು ಆರಾಮಾಗಿರ್ತಾರೆ ಅಂದರೆ ಮತ್ತೆ ಅವ್ರಿಗೆ ಜೈಲು ಯಾಕೆ ಬೇಕು?
ಇನ್ನೊಂದು ದುಡ್ಡದ ಮದ
ಅಲ್ಲಲ್ಲ, ಈಗ Darshan ಅವರು ಈಗೆಲ್ಲ ಈಸಿ ಬೇಲಾದ ಅಂತಂದರೆ ಮತ್ತೆ ಅವರು ಹೊರಗಡೆ ಬಂದು ಅವನ ಗೂಂಡಾಗಳು, ಅವನ ಫಾಲೋವರ್ಸ್ಗಳು ಮತ್ತೆ ಇಲ್ಲಿ ಬಂದು ಮಿಂಚ್ತಾರೆ, ಮೆರೀತಾರೆ, ಮತ್ತೊಂದು ಗಲಾಟೆ ಮಾಡ್ತಾರೆ, ಎಲ್ಲ ಥರ ಮಾಡ್ತಾರೆ. ಆವಾಗ ಇನ್ನೂ ಈಸಿ ಆಗ್ತದೆ ಅವ್ರಿಗೆ.
ಜೈಲಿನಿಂದ Darshan ಹೊರಗೆ ತರಬೇಕಾ ಬೇಡವಾ ಅಂತೀರಾ?
ಬೇಡದೆ ಬೇಡ, ತರೋದು ಬೇಡ. ಕಾನೂನು ಪ್ರಕಾರ ಅವನು ಜೈಲಿಗೆ ಹಾಕಬೇಕು, ಎಲ್ಲೆಲ್ಲ ಇರಬೇಕು.
ಶಿಕ್ಷೆ ಆಗಲೇಬೇಕು,
ಈಗಾಗಲೇ ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದಾವೆ. ಈಗ CBIಗೆ ಒಪ್ಪಿಸಿದ್ರೆ ಇದು ಒಂದು ಕೇಸು ಇನ್ನೂ ಸ್ಟ್ರಾಂಗ್ ಆಗುತ್ತಂತೀರಾ?
ಹೌದು, CBI refer ಮಾಡೋದೇ ಒಳ್ಳೆಯದು. ಅಲ್ಲಿ ಅವನಿಗೆ ಯಾವುದೇ ಥರ ಕಾರಣದಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ಅವನು ಶಿಕ್ಷೆ ಆಗಲೇಬೇಕು, ಆಗಬೇಕು.
ಈ ಮೂಲಕ ಸಿದ್ದರಾಮಯ್ಯನವ್ರಿಗೆ ಸಲಹೆ ಕೊಡೋದಾದ್ರೆ ಏನು ಹೇಳ್ತೀರಾ?
ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಕೂಡ ಇದಕ್ಕೆ ಒಂದು ಇದು ಮಾಡಬೇಕು, ಆರ್ಡ್ರ್ ಮಾಡಬೇಕು.
ಯಾವ ರೀತಿ ಆರ್ಡರ್ ಮಾಡ್ಬೇಕಂತೀರಾ
ಅದೇ ಕಾನೂನು ಪ್ರಕಾರದಲ್ಲಿ ಅವನಿಗೆ ಇದು ಮಾಡಬೇಕು.
ತಪ್ಪಿಗೆ ಶಿಕ್ಷೆ.
ಸಿದ್ದರಾಮಯ್ಯನವ್ರಿಗೆ ಸಲಹೆ ನೀಡೋದಾದ್ರೆ?
ಅದೇ ಸರ್, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಅವರೂ ಕಾನೂನು ರೀತಿಯಲ್ಲಿ ಸಲಹೆಯನ್ನು ಕೊಡಲೇಬೇಕು ಅವರು, ಸಿದ್ದರಾಮಯ್ಯರು.
CBIಗೆ ಒಪ್ಸಂತೀರಾ?
ಓ ಖಂಡಿತ ಒಪ್ಪಿಸ್ಬೇಕು. ಅಮಾಯಕರದ್ದು ಏನು ಗೊತ್ತಾ, ನ್ಯಾಯ ಒದಗಿಸ್ಬೇಕು. ಈಗ ದುಡ್ಡಿನ ಮಧ್ಯದಲ್ಲಿ ಏನೇನೋ ಮಾಡಿ ನುಣ್ಚ್ಕೊಂಡವ್ರಲ್ವ, ಸಿಗಾಕೊಂಡವ್ರಲ್ವ, ಆ ತಕ್ಕನಾಗೆ ಫಲ ಅವ್ರಿಗೆ ಸಿಗ್ಬೇಕು ಬಡವ್ರಿಗೆ.
ಈಗ Renukaswamy ತಂದೆಯವರು ಸಹ ಕಣ್ಣೀರಿಟ್ಟಿದ್ದಾರೆ. ಈಗ ಒಬ್ಬ ಅಮಾಯಕ ಕೈದಿ ಆಗಿದ್ರೆ ಯಾರೋ ಒಬ್ಬನು ಪಿಕ್ ಪಾಕೆಟ್ ಮಾಡ್ತಾನೆ ಅಥವಾ ಏನೋ ಒಂದು ಸಣ್ಣ ಪುಟ್ಟ ಕೇಸಲ್ಲಿ ಸಿಕ್ಕೊಂಡ್ಬಿಡ್ತಾನೆ, ಅದನ್ನು ದೊಡ್ಡದಾಗಿ ಮಾಡಿ ಅದನ್ನ ಅವನ್ನ ಸಾಯೋವರೆಗೂ ಜೈಲಲ್ಲಿ ಕುಳಿಯೋಂಗೆ ಮಾಡ್ತಾರೆ.
ಮಾಡಿ ಹಾಂ
ಅವ್ನಿಗೆ ಯಾವ ರೀತಿ ಅಂತ ಒಂದು ತಪ್ಪಿಸ್ಕೊಳ್ಳೋಕೆ ಚಾನ್ಸ್ ಇಲ್ಲಾರ್ದಂಗೆ ಮಾಡ್ತಾರೆ. ಅಂದಮೇಲೆ ಸೆಲೆಬ್ರಿಟಿಗಳಿಗೊಂದು ನ್ಯಾಯನ, ರಾಜಕೀಯ ವ್ಯಕ್ತಿಗಳಿಗೊಂದು ನ್ಯಾಯನ, ಹಾಗಾದರೆ ಇದು ಕಾಮನ್ ಮನುಷ್ಯರಿಗೆ ಒಂದು ನ್ಯಾಯನ ಅಂತ ಕಾನೂನು ಬೇರೆ ಬೇರೆ ಇದೆಯಾ ಅಂತ?
ಅದೇ ಸರ್, ಅವರು ಅಮಾಯಕರು, ಅವ್ರಿಗೆ ಶಿಕ್ಷೆ ಜಾಸ್ತಿ. ಇವ್ರು ದುಡ್ಡಿರೋರು ಬೇಗ ನುಣ್ಚ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಎಲ್ಲರಿಗೂ ದುಡ್ಡನ್ನ ಆಸೆ ತೋರಿ ನುಣ್ಚ್ಕೊಳಕ್ಕೆ ಅವಕಾಶ ಆಗುತ್ತೆ ಅಂತ ಇವರು ಏರ್ಪಾಟು ಮಾಡ್ಕೊಳ್ಳೋದು.
ಹಾಗಿದ್ರೆ ಇಷ್ಟೊಂದು ಐಷಾರಾಮಿ ಜೀವನ ಆಗಿರೋದಿದ್ರೆ ಹೊರಗಿನವರೆಲ್ಲ ನಾವು ತಪ್ಪು ಮಾಡಿ ಒಳಗಡೆ ಹೋಗೋಣಲ್ಲ.
ಈಗ ಹಂಗೆ ಆಗಿದೆ, ಹಂಗೆ ಆಗಿದೆ. ಈಗ ಏನು ಗೊತ್ತಾ, ಅವ್ರ Darshan ಆಚೆ ಇರೋದು ಒಂದೇ, ಒಳಗಡೆ ಇರೋದು ಒಂದೇ, ಹಂಗೆ ಆಗಿದೆ. ಈಗ ನೀವು ಕೇಳ್ತಾರ ಪ್ರಶ್ನೆ ಕರೆಕ್ಟಾಗಿದೆ, ಈಗ ಹಂಗೆ ಆಗಿದೆ ಅದು.
ಏನು ಗೃಹ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆಯಾ ಹೇಗೆ ಅನ್ನೋದ್ರ ಬಗ್ಗೆ ಅಷ್ಟೇ.
ಅಂಥದ್ದೇನು ನಾವು ನೋಡಲಿಲ್ಲ. ಈಗ ನೆನ್ನೆ ನೋಡಿದ ಪ್ರಕಾರ 7 ಜನ ಇವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ.
G Parameshwar ಮಾಡಿದಾರಾ?
ಅಂದರೆ ಅಲ್ಲಿ ನಡೀತಿದ್ದಕ್ಕೋಸ್ಕರನೇ ಇದು ಮಾಡಿದ್ದಾರೆ. ಒಬ್ಬ
ಮತ್ತೆ ಇಷ್ಟು ದಿನ ಹಾಗಾದ್ರೆ ಇಷ್ಟು ದಿನ ಏನು ಗೊತ್ತೇ ಇರ್ಲಿಲ್ವಾ ಅಂತ ಜೈಲಲ್ಲಿ ಈ ರೀತಿ ನಡೀತಾ ಇದೆ ಅಂತ?
ಗೊತ್ತಿತ್ತು, ಆದರೆ ಅವರು ಗೊತ್ತಿಲ್ದಂಗೆ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ಸೆಲೆಬ್ರಿಟೀಸ್ ಹೋದ್ಮೇಲೆ ಅವರು ಮಿಂಗಲ್ಲಾಗಿ ಅವರು ಇವ್ರನ್ನ ಕರೆದು ಅಲ್ಲೇ ಫಂಕ್ಷನ್ಗಳ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದು ಜಾಸ್ತಿಯಾಗಿ ಅವ್ರಿಗೆ ಈ ಪರಿಸ್ಥಿತಿ ಬಂದದೆ.
ಅಲ್ಲ ಸರ್, ಈಗ ಒಬ್ಬ ಕಾಮನ್ ಪರ್ಸನ್ ಇಲ್ಲೇ ರೋಡಲ್ಲಿ ಕೇಕ್ ಕಟ್ ಮಾಡಿದ್ರೆ ದೊಡ್ಡ ಒಂದು ರಾಧಾ ಅಂತ ಅನ್ನೋರಂಗೆ ಪೊಲೀಸರು ಇದು ಮಾಡ್ತಾರೆ. ಅಂಥದ್ರಲ್ಲಿ ಜೈಲಲ್ಲೇ ಕೇಕ್ ತರ್ಸ್ಕೊಂಡು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಎಣ್ಣೆ ಪಾರ್ಟಿ ಮಾಡಿ ಸಿಗರೇಟ್ ಹೊಡಿತಾ ಟೀ ಕುಡಿತಾ ಇದ್ದಾರೆ ಅಂದರೆ ಐಷಾರಾಮಿ ಜೀವನ ಅಲ್ಲೇ ಮಾಡೋದಿದ್ದಂಗೆ ಅಂದ್ರೆ ನಾವು ಏನಾದರೂ ಮಾಡಿ ನಾವು ಒಳಗಡೆ ಹೋಗಿ ಬನ್ನಿ ಅಂದರೆ.
ಇಲ್ಲಿ ಬದಲು ಅಲ್ಲಿ ಅನುಭವಿಸ್ತಾ ಇದ್ದಾರೆ. ಆದರೆ ಅದು ಕಂಬಿಗಳ ಮಧ್ಯದಲ್ಲೇನೆ, ಹೊರಗಡೆ ಬಂದಿಲ್ಲ, ಅವರು ಒಳಗಡೆನೇ ಅನುಭವಿಸ್ತಾವ್ರೆ. ಅದು ತಪ್ಪು. ಒಂದು ಕಷ್ಟ ಸುಖ ಗೊತ್ತಾಗಬೇಕು. ಒಬ್ಬ ಆರ್ಡಿನರಿ ಪರ್ಸನ್ ಯಾವ ರೀತಿ ಇರ್ತಾನೆ, ಒಬ್ಬ ಸೆಲೆಬ್ರಿಟಿ ಅದೇ ರೀತಿ ಇರಬೇಕು. ಅದು ಬಿಟ್ಬಿಟ್ಟು ಅವರು ಅಲ್ಲೂ ಐಷಾರಾಮಿ ಜೀವನ ತೋರ್ಸೋಕ್ಕೆ ಹೋದರೆ ಅದು ಚೆನ್ನಾಗಿ ಕಾಣೋದಿಲ್ಲ, ಜನಗಳಿಗೆ ಅದು ತಪ್ಪು ಮೆಸೇಜ್ ಹೋಗುತ್ತೆ.
ಈಗೇನೀಗ ಅಮಾನತಾಗಿದ್ದಾರಲ್ಲ ಪೊಲೀಸರು, ಇವರೇನು ದುಡ್ಡಿನ ಸಲುವಾಗಿ ಅವ್ರಿಗೆ ಇಷ್ಟೊಂದು ಐಷಾರಾಮಿ ಜೀವನ ಕೊಟ್ರ ಅಂತ
ಹಾಂ, ಎಲ್ಲ ಬರೋದು ಹಣಕ್ಕೋಸ್ಕರನೇ. ಹಣ ಅವ್ರಿಗೆ ಹೇರಳವಾಗಿ ಸಿಗೋದ್ರಿಂದ ಪ್ರತಿಯೊಂದು ಇದಾಗ್ತಿತ್ತು. ರೂಪ ಇದ್ದಾಗ 2-3 ಸಾರಿ ರೈಡ್ ಮಾಡಿ ಪ್ರತಿಯೊಂದನ್ನು ಸೀಸ್ ಮಾಡಿ ಇದು ಮಾಡಿದ್ರು. ಈಗ ಮಾಮೂಲಿ ನಡೀತಾ ಇತ್ತು. ಈಗ ಸಸ್ಪೆನ್ಷನ್ ಮಾಡಿ ಆಫೀಸರ್ನ ಬೇರೆಯವ್ರನ್ನ ರಿಕ್ಯೂಪ್ ಮಾಡೋರು ಅಲ್ಲಿಗೆ ಹೊಸ್ದಾಗಿ.
ಮಾಡಿದ್ದಾರೆ. ಬಟ್ ಅವರು ನಾಳೆ ಇದೇ ರೀತಿ ಮಾಡಿದ್ರೆ
ಹೊಸ್ದಾಗಿ ಹೋದವರು ಹಿಂದೆ ಆಗಿರೋದು ಗೊತ್ತಿರ್ತದಲ್ಲ, ಕೈ ಸುಟ್ಕೊಂಡಿರ್ತಾರೆ, ಅವರು ಸುಟ್ಕೊಳಕ್ಕೆ ಹೋಗಲ್ಲ, ಅದನ್ನು ಫಾಲೋ ಮಾಡ್ತಾರೆ ಅಷ್ಟೇ.
ಸರ್ ಇದು ಪಂಚತಾರ ಅಗ್ರಹಾರಣ ಅಥವಾ ಪಂಚತಾರ ರೆಸಾರ್ಟ ಅಂತ?
ಅಗ್ರಹಾರನೂ ಅಲ್ಲ, ರೆಸಾರ್ಟು ಅಲ್ಲ, ಅದು ಪ್ಯೂರ್ 100% ಜೈಲೇ. ಅದು
ಪಂಚತಾರ ಜೈಲು.
ಜೈಲಂತೂ ಬರೇ ಜೈಲೇ, ಅದೇನು ಪಂಚತಾರ ಇಲ್ಲ. ಯಾರೋ ಕೆಲವ್ರಿಗೆ ಪೊಲಿಟಿಕ್ ಲೈನಲ್ಲಿ ಹೋದವ್ರಿಗೆ ಅವೆಲ್ಲ ಸಪ್ಲೈ ಇತ್ತು. ಇವಾಗ ಅವೆಲ್ಲ ನಿಲ್ಲಿಸಿದ್ದಾರೆ, ನಿನ್ನೆಯಿಂದನೇ ನಿಂತೋಗ್ಬಿಟ್ಟಿದೆ ಅದು.
ಈಗ ಒಬ್ಬ ಕೈದಿ ಅಂದಮೇಲೆ ಅವನಿಗೆ ಯಾವುದೇ ರೀತಿಯಾದಂಥ ಅಕಾಮಿಡೇಷನ್ ಇರೋದಿಲ್ಲ ಒಳಗಡೆ. ಈಗ ಮೊಬೈಲ್ ಒಳಗಡೆ ಎಂಟ್ರಿ ಕೊಟ್ಟಿದೆ ಅಂದ್ರೆ ಅದು ಹೇಗೆ ಎಂಟ್ರಿ ಕೊಟ್ಟಿದೆ ಅಂತ?
ಅಯ್ಯೋ, ಅದು ಈ ಕಾಸುಗೋಸ್ಕರನೇ ಅವೆಲ್ಲ ಎಂಟ್ರಿ ಕೊಡ್ತಿದ್ದೆ. ಒಬ್ಬ ದಿನಕ್ಕೆ 20 ಜನ 15 ಜನ ಹೋಯ್ತಾರೆ ನೋಡ್ಕೊಂಬರೋದಕ್ಕೆ. ಏನು ನೆಸೆಸಿಟಿ ಇದೆ? ಏನೋ ಒಬ್ಬ ಲಾಯರ್ ಹೋಗ್ಬೋದು, ಇಲ್ಲ ಮನೆಯವ್ರು ಹೋಗ್ಬೋದು. ಅದು ಬಿಟ್ಬಿಟ್ಟು ಊರಲ್ಲಿರೋ ಇವರೆಲ್ಲ ಇವರೆಲ್ಲ ಗುಂಪು ಗುಂಪೇ ಹೋಯ್ತಾರೆ. ಅಲ್ಲೇ ಉಳು ಸೇವೆ ಮಾಡೋದು ಕೇಳ್ತೀರಾ, ಯಾವ್ಯಾವ ಸೇವೆ ಕೇಳ್ತೀರಾ ಅವನಿಗೋಸ್ಕರ? ಇವೆಲ್ಲ ತಪ್ಪು, ಜನ ತಿಳುವಳಿಕೆ ಇಲ್ಲ, ಮಾಡ್ತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗತ್ತೆ ಹೇಳಿ?
ಅವರು ತಿದ್ಕೊಬೇಕು, ಜನಗಳು ತಿದ್ಕೋಬೇಕು. ಅಲ್ಲಿ ಅವನ ಗ್ರೂಪ್ನಲ್ಲಿರೋರು.
ಈಗ ಸ್ಯಾಂಡಲ್ವುಡ್ ಉದ್ಧಾರ ಆಗಲಿ ಅಂತ ಮೊನ್ನೆ ಹೋಮ ಹವನ ಕೂಡ ಎಲ್ಲ ಮಾಡಿದರು. ಒಬ್ಬ ಸೆಲೆಬ್ರಿಟಿಗೆ ಈ ರೀತಿ ಅದೊಂದು ಹೊರಗಡೆ ಇಷ್ಟು ಜನ ಕಾಯ್ತಾ ಇದ್ದಾರೆ, ಈ ಯಾಗಾದ್ರೂ ಬಾಡಿ Darshan ಹೊರಗಡೆ ಬಿಡಿಸ್ಕೊಂಡ್ಬರ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರ ವೈಫ್ ಕೂಡ ಕೂತಿದ್ದಾರೆ. ಆದರೆ ಇವರು ಐಷಾರಾಮಿಗಳು ಒಳಗಡೆ ಆರಾಮನೇ ಇದ್ದಾರಲ್ಲ, ಮತ್ತೆ ಇವ್ರಿಗೇನು ಚಿಂತೆ ಅಂತ?
ಸರ್, ಚಿಂತೆ ಅಲ್ಲ, ಒಂದು ಸಾರಿ ಜೈಲ್ಗೆ ಹೋದ್ಮೇಲೆ ಅದ್ರದ್ದು ಇದು ಮುಗಿದೋಯ್ತು. ಅವನಿಗೆ ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲಿ ಬೇಲ್ ಸಿಗೋದಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಬೇಲ್ ತಗೊಬೇಕು. ಇನ್ನೂ 1.5 ವರ್ಷದ ಮೇಗಲ್ ಕತೆ.
ಅದೇ ಈಗಾಗಲೇ ರಿಟ್ ಅರ್ಜಿ ಸಲ್ಲಿಸಿದ್ರು, ಮನೆ ಊಟ ಅದೇ ಸರ್, ಅವನೇ ಮನೆ ಊಟ ಬೇಕು ಅಂತ ರಿಟ್ ಅರ್ಜಿ ಸಲ್ಲಿಸಿದ್ರು.
ರಿಟ್ ಅರ್ಜಿ ಯಾರೂ ಸಲ್ಲಿಸಿಲ್ಲ, ಅದು ಕ್ಯಾನ್ಸಲ್ ಮಾಡಿದ್ರಲ್ಲ.
ಅದು ಕೋರ್ಟ್ನೋ ಇದು ತಗೊಳ್ಳಿಲ್ಲ, ಸೆಕೆಂಡ್ ಬಿಡಿ.
ಹಾಂ
ಈಗ Renukaswamy ಅವ್ರ ತಂದೆ CBIಗೆ ಒಪ್ಸಿ ಅಂತಿದ್ದಾರೆ.
ಹಾಂ
ಅವ್ರಿಗೆ ಒಂದು ಹೆದರಿಕೆ, ಎಲ್ಲ ನನ್ನ ಮಗನಿಗೆ ನ್ಯಾಯ ಸಿಗೋದಿಲ್ಲ ಅಂತ.
ಇಲ್ಲ, ಎಲ್ಲ ಇದನ್ನು ಇಲ್ಲಿ ಏನು ಮಾಡಿದ್ದಾರೆ ಪ್ರತಿಯೊಂದು ಪ್ರೊಸೀಜರ್ ಪ್ರಕಾರನೇ ಮಾಡಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ಕೇಸಲ್ಲಿ ನನ್ನ ತಿಳುವಳಿಕೆಗೆ ಬಂದಂಗೆ 1.5 ವರ್ಷ ಕಮ್ಮಿ ಅಂದ್ರೂ ಬೇಲ್ ಸಿಗೋದಿಲ್ಲ. ಆದ್ರೆ ಯಾರೇ ಲಾಯರ್ ಆಗಿರ್ಬೋದು, ಯಾರೇ ಇದಾಗಿರ್ಬೋದು, ಜಡ್ಜ್ ಯಾರನ್ನ ಆಗಿರ್ಬೋದು, ಆದರೆ ಬೇಲ್ ಮಾತ್ರ ಕೊಡೋದಿಲ್ಲ ಈ ಕೇಸಲ್ಲಿ.
ಸರ್, ಈಗ Darshan ಗೂ ಏ ಪಾಪ ಊಟ ಇಲ್ಲ, ಗಾದೆ ಇಲ್ಲ, ಮಲಗಲಿಕ್ಕೆ ಚೆನ್ನಾಗಿ ಊಟ ಸಿಗ್ತಾ ಇಲ್ಲ, ತಳ್ಳಗಾಗಿದ್ದಾರೆ Darshan ಅವರು, ತುಂಬ ಇದಾಗಿದ್ದಾರೆ ಅಂತ ಎಲ್ಲ ಜನ ಮಾತಾಡ್ಕೊಳ್ತಿದ್ರು. ಇವಾಗ ಒಳಗಡೆ ನಿಮಗೆ ಗೊತ್ತಾಯ್ತಲ್ಲ ಕರ್ಮಕಾಂಡಗಳು ಒಳಗಡೆ ಏನೇನು ಮಾಡ್ತಾ ಇದ್ದಾರೆ ಅಂತ, ಈ ಬಗ್ಗೆ ಏನಂತೀರಿ?
ಹೌದು ನೋಡಿ, ಅಲ್ಲಿ ಯಾರೇನ ಹೇಳ್ಕೊಂಡ್ಲಿ, ಅಲ್ಲಿರೋ ಊಟ ಅಲ್ಲಿರೋ ಹಿಟ್ಟು ಬೇಯಿಸ್ತಾ ಇದ್ದರೆ ಸುಮಾರು ಅರ್ಧ ಕಿಲೋಮೀಟ್ರ್ ತನಕ ಸ್ಮೆಲ್ ಬರ್ತದೆ.
ಅಂದ್ರೆ ಜೈಲಾಧಿಕಾರಿಗಳೇನು ಎಲ್ಲರೂ ಕಣ್ಮುಚ್ಕೊಂಡು ಮಲ್ಕೊಂಡಿದ್ದಾರೆ ಅಂತ.
ಅಷ್ಟು ಚೆನ್ನಾಗಿ ಮಾಡ್ತಾರೆ ಹಿಟ್ಟ. ಸಾಂಬಾರು ಹಂಗೆ ಇರ್ತದೆ. ಅದು ತಿಂದು ನೋಡಿದವ್ರಿಗೆ ಅದ್ರ ರುಚಿ ಗೊತ್ತಿರ್ತದೆ. ಇವನು ಹಿಟ್ಟು ತಿನ್ನಲ್ಲ, ನನಗೆ ಮೂಳೆ ಬೇಕು, ಎಣ್ಣೆ ಬೇಕು ಅಂದರೆ ಎಲ್ಲಿ ತರ್ತಾರೆ? ಇದು ಕಾರಣ ಅಷ್ಟೇ. ಆ ಹಿಟ್ಟು ತಿಂದವ್ರು ಇದ್ದರೆ ಆರಾಮಾಗಿ ತಿನ್ಕೊಂಡು 10 ವರ್ಷ ಬೇಕಾದ್ರೂ ಇದ್ದೋರು ಅವರೇ, 15 ವರ್ಷ ಇರೋರು ಅವರೇ. ಯಾವ ರೀತಿ ಇರ್ತಾರೆ ಅವರು? ಬದುಕೇವ್ರಲ್ಲ ಎಲ್ಲ.
ಹಾಂ,
ಚೆನ್ನಾಗಿಲ್ದ್ರೆ ಬದುಕಕ್ಕೆ ಚಾನ್ಸಸ್ ಇತ್ತಾ? ತುಂಬ ಚೆನ್ನಾಗಿದೆ ಊಟ. ಅಲ್ಲಿ ಮಾಡೋ ಹಿಟ್ಟು ನಾನು ಹೇಳ್ತೀನಲ್ಲ, ಅರ್ಧ ಕಿಲೋಮೀಟ್ರ್ ದೂರ ತನಕ ಸ್ಮೆಲ್ ಬರ್ತದೆ ಅದು ತಿರುಗ್ತಾ ಇದ್ದರೆ. ಅಂದರೆ ಎಷ್ಟು ರುಚಿಯಾಗಿರ್ತದೆ ಅದು. ಅದು ಬಲ್ಲವನ್ನೇ ಬಲ್ಲ ಬೆಲ್ಲದ ರುಚಿಯ. ಈಗ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗದೆ ಬೆಲ್ಲದ ರುಚಿ ಹೆಂಗಿರ್ತದೆ ಅಂತ. ಅರ್ಥ ಆಯ್ತಾ?
okay sir, thank you sir, thank you sir, thank you.
Okay, thank you.
ನಟ Darshan ಅವರ ಈ ಒಂದು ಕೇಸನ್ನ CBIಗೆ ಒಪ್ಪಿಸಲೇಬೇಕು. ಯಾಕೆ ಕಾಮನ್ ಜನರಿಗೆ ಒಂದು ನ್ಯಾಯ, ಈ ಐಷಾರಾಮಿ ಜೀವನ ಮಾಡಲಿಕ್ಕೆ ಇವ್ರಿಗೊಂದು ನ್ಯಾಯನ ಯಾಕೆ? ಎಲ್ರಿಗೂ ಕಾನೂನು ಅಂದಮೇಲೆ ಎಲ್ರಿಗೂ ಒಂದೇ. ಈ ಒಂದು ಕೇಸನ್ನ CBIಗೆ ಒಪ್ಪಿಸಲೇಬೇಕು ಅನ್ನೋ
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.